Malashri Belagundi ಅವರ ಅಣ್ಣ ತಮ್ಮಂದಿರು ಯಾರು ಅಂತ ನೋಡ್ತಾ ಇರ್ಬೋದು. ಬಾಳು ಬೆಳಗುಂದಿಯ ಸ್ನೇಹಿತರೆ Malashri ಅವರಿಗೆ ಅಣ್ಣ ತಮ್ಮಂದಿರು. ಯಾಕೆಂದ್ರೆ Balu Belagundi ಲವ್ ಮಾಡಿ ಮದುವೆ ಆದಂಥವ್ರು ಮುಂಚೆಯಿಂದಲೂ ಕೂಡ ಅಷ್ಟೇ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ರು. Balu Belagundi ಮತ್ತೆ Malashri ಅವರು ಒಂದಾಗಕ್ಕೆ ಸ್ನೇಹಿತರೇ ಕಾರಣ. ಅಣ್ಣಂದಿರು ತಮ್ಮಂದಿರು ಬಹಳಷ್ಟು ಜನ ಇದ್ದಾರೆ Malashri ಅವರಿಗೆ. ನಿನ್ನೆ ರಕ್ಷಾಬಂಧನ ಆಚರಣೆಯನ್ನು ಸಹ ಮಾಡಿದ್ದಾರೆ, ರಾಖಿಯನ್ನು ಸಹ ಕಟ್ಟಿದ್ದಾರೆ. ಇವರ ಒಂದು ಬೆಳವಣಿಗೆಗೆ ಸ್ನೇಹಿತರು ಕೂಡ ಪ್ರಮುಖ ಕಾರಣ. ಯಾಕೆಂದ್ರೆ ಒಂದು ಟೀಮ್ ವರ್ಕ್ ಮಾಡಿಯೇ ಒಂದು Video Song ಅನ್ನು ಕೂಡ ಮಾಡುವಂಥದ್ದು. ಸಾಕಷ್ಟು ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಲ್ಲಿ Malashri ಅವರು ಮತ್ತೆ Balu Belagundi ಕಂಪ್ಲೀಟ್ ಟೀಮ್ ಮುಂಚೆ ಎಲ್ಲ ಭಾಗವಹಿಸ್ತಾ ಇದ್ರು ಮದುವೆಗೂ ಮುಂಚೆ. ಮದುವೆ ಆದ್ಮೇಲೂ ಕೂಡ ಅಷ್ಟೇ ಒಟ್ಟೊಟ್ಟಿಗೆ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈಗ ಮಗುವಾದಂಥ ಕಾರಣ ಭಗತ್ ಹುಟ್ಟಿದ್ದಾನೆ, ಸ್ವಲ್ಪ ಬ್ರೇಕನ್ನು ಸಹ ಪಡೆದುಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಹಾಡನ್ನು ಸಹ ಆಡಿದ್ರು, ಬುಲೆಟ್ ಮಾವು, ಅದು ಕೂಡ ವೈರಲ್ ಆಗಿದೆ. ಬಾಳು ಬೆಳಗುಂದಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಜೊತೆಗೆ ಫ್ರೆಂಡ್ಸ್ಗಳು ಕೂಡ, ಸರ್ಕಲ್ಗಳು ಕೂಡ ಜಾಸ್ತಿ. ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಸುತ್ತಾಡ್ತಾರೆ, ಒಟ್ಟಿಗೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಶೋಸ್ಗಳನ್ನ ಮಾಡ್ತಾರೆ, ಒಟ್ಟಿಗೆ ಹಾಡನ್ನು ಸಹ ಮಾಡ್ತಾರೆ. ಟೀಮ್ ವರ್ಕ್, ಟೀಮ್ ಎಫರ್ಟ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಅದಕ್ಕೆ ಸಕ್ಸಸ್ಗೆ ಕಾರಣ. Balu Belagundi ಬಹಳಷ್ಟು ಖುಷಿಯಾಗಿದ್ದಾರೆ, ಫ್ಯಾಮಿಲಿ ಒಟ್ಟಿಗೆ ಎಂಜಾಯ್ ಮಾಡ್ತಿದ್ದಾರೆ. ಒಳ್ಳೊಳ್ಳೆ ಸಾಂಗ್ಗಳನ್ನು ಕೂಡ ನೀಡಬೇಕು ಮುಂದಿನ ದಿವಸಗಳಲ್ಲಿಯೂ ಕೂಡ ಎಂಬುದು ಬಾಳು ಅವರ ಒಂದು ಅದ್ಭುತ ಕನಸು. Malashri ಅವರು ಕೂಡ ಅಷ್ಟೇ ರಕ್ಷಾಬಂಧನ ಆಚರಣೆ ಮಾಡಿ ಆಶೀರ್ವಾದ ಪಡ್ಕೊಂಡು ಗಿಫ್ಟ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ.